ಪೊಲೀಸ್ ಭವನದಲ್ಲಿ ಹಚ್ಚ ಹಸಿರಿನ ತಾಣ. ಹಕ್ಕಿ ಪಕ್ಷಿಗಳಿಗೆ ನೆರವಾಗ್ತಿದೆ ಯುವಕರ ತಂಡ. ಬೇಸಿಗೆ ಬಿಸಿಲಿನ ಕಾವು ಜೋರಾಗಿದೆ. ಎಲ್ಲೆಲ್ಲೂ ಒಣಗಿದ ಪರಿಸರ, ನೀರಿನ ತತ್ವಾರ ಹೆಚ್ಚಾಗಿದೆ. ಅಂಥದ್ರಲ್ಲಿ ಮೂಕ ಪ್ರಾಣಿ ಪಕ್ಷಿಗಳ ಗತಿ ಏನು ಅಲ್ವಾ? ಇದನ್ನರಿತ ಮುಧೋಳದ ಯುವಕರ ತಂಡವೊಂದು ಪಕ್ಷಿಗಳಿಗೆ ನೆರವಾಗ್ತಿದೆ. ಬಿಸಿಲ ಬೇಗೆಗೆ ಪಕ್ಷಿಗಳು ಕಂಗಾಲಾಗಿವೆ. ಅದಕ್ಕಂತ ಈ ಯುವಕರು ಮರಗಿಡಗಳಲ್ಲಿ ನೀರು, ದವಸ ಧಾನ್ಯಗಳನ್ನಿಟ್ಟು ಕಾಳಜಿ ಮೆರೆಯುತ್ತಿದ್ದಾರೆ. ತೆಂಗಿನ ಚಿಪ್ಪು, ಪ್ಲಾಸ್ಟಿಕ್ ಬಾಟಲಿಗಳನ್ನು ಮರಕ್ಕೆ ಕಟ್ಟಿ ಅಳಿಲು ಸೇವೆಯಲ್ಲಿ ತೊಡಗಿದ್ದಾರೆ.
ಈ ಸಣ್ಣ ಪ್ರಯತ್ನದಲ್ಲಿ ಮುತ್ತು ಹಳೆಯಾಲ ಎಂಬ ಜಾನಪದ ಕಲಾವಿದರು ಒಬ್ಬರು ನಮ್ಮ ಜೊತೆ ನಿಂತಿದ್ದಾರೆ. ಅವರು ಬಂದು ಪಕ್ಷಿಗಳಿಗೆ ಸಹಾಯವಾಗಲಿ ಅಂತ ಹೇಳಿ ಬೇಸಿಗೆ ದಿನದಲ್ಲಿ ನೀರಿನ ಸಹಾಯ ಮತ್ತು ಹಕ್ಕಿಗಳಿಗೆ ಕಾಳು ಎಲ್ಲವನ್ನು ಇಡಲು ಸಣ್ಣ ಪ್ರಯತ್ನವನ್ನು ಮಾಡಿದ್ದಾರೆ. ನಮ್ಮ ಜೊತೆ ಕೈಗೂಡಿಸಿದ್ದಾರೆ. ಸುತ್ತಮುತ್ತಲಿನ ಪರಿಸರದಲ್ಲಿ ಎಲ್ಲರೂ ಅವರ ತಮ್ಮ ತಮ್ಮ ಮನೆಯಲ್ಲಿ ಮನೆ ಮುಂದೆ ಹಚ್ಚಿರುವಂತ ಗಿಡಗಳಿಗೆ ಇಂಥ ಪ್ಲಾಸ್ಟಿಕ್ ಬಾಟ್ಲಿಯನ್ನು ಕಟ್ಟಿ ಮತ್ತು ಇನ್ನಿತರ ಅಂತ ಆಟೋನಿಕ್ ಸಾಮಾನು ಇರ್ತಾವೆ, ವೇಸ್ಟ್ ಅಂತವು, ಅವನ್ನೆಲ್ಲ ಕಟ್ಟಿ ಅದರಲ್ಲಿ ಕಾಳುಗಳನ್ನು ಇಡಿ ಮತ್ತು ನೀರನ್ನು ಇಡಿ ಅಂತ ಹೇಳಿ ನಿಮ್ಮ ಸಣ್ಣ ಆದಷ್ಟು ಕೈಲಿಂದ ಅಂತ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊತೀನಿ.
ಪೊಲೀಸ್ ಭವನದ ಅಕ್ಕಪಕ್ಕದಲ್ಲಿರುವ ಮರಗಿಡಗಳಲ್ಲಿ ಈ ಯೋಜನೆ ಕೈಗೊಂಡಿದ್ದಾರೆ. ಬೇಸಿಗೆ ಆರಂಭವಾಗಿದ್ರೂ ಇಲ್ಲಿ ನಿರ್ಮಿಸಿದ ಕೃತಕ ಕಾಡು ಹಚ್ಚ ಹಸಿರಾಗಿದೆ. ಹಕ್ಕಿಗಳ ಚಿಲಿಪಿಲಿ ಕೇಳಿ ಬರುತ್ತೆ. ಜನರು ಕೂಡ ತಮ್ಮ ತಮ್ಮ ಮನೆಗಳ ಮೇಲೆ ಆವರಣದಲ್ಲಿ ನೀರು, ದವಸ ಧಾನ್ಯಗಳನ್ನು ಇಟ್ರೆ ಪಕ್ಷಿಗಳು ಅದೆಷ್ಟೋ ಖುಷಿಯಾಗುತ್ತೆ. ಅವುಗಳಿಗೂ ಜೀವವಿದೆ ಅನ್ನೋದನ್ನು ಮನುಜರಾದ ನಾವೇ ಅರ್ಥ ಮಾಡಿಕೊಳ್ಳಬೇಕಿದೆ. Run TV news, Mudhol. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು.
ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.